ವಿಷಯ ವಿಜ್ಞಾನ. ಪಾಠ 1. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಪಾಠದಲ್ಲಿ ಬರುವ ವ್ಯಾಖ್ಯೆಗಳು. 1. ರಾಸಾಯನಿಕ ಕ್ರಿಯೆ. ರಾಸಾಯನಿಕ ಪರಮಾಣುಗಳ ನಡುವೆ ರಾಸಾಯನಿಕ ಬಂಧ ಉಂಟಾಗಿ ಹೊಸ ವಸ್ತುಗಳು ಉಂಟಾಗುವ ಕ್ರಿಯೆ. 2. ರಾಸಾಯನಿಕ ಸಮೀಕರಣ. ರಾಸಾಯನಿಕ ಕ್ರಿಯೆಯ ಸಾಂಕೇತಿಕ ಸಂಕ್ಷಿಪ್ತ ನಿರೂಪಣೆ. 3. ರಾಸಾಯನಿಕ ಸಂಯೋಗ. ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಉತ್ಪನ್ನ ನೀಡುವ ಕ್ರಿಯೆ. 4. ರಾಸಾಯನಿಕ ವಿಭಜನೆ. ಒಂದೇ ಪ್ರತಿವರ್ತಕ ಹಲವಾರು ಉತ್ಪನ್ನ ಉಂಟುಮಾಡುವ ಕ್ರಿಯೆ. 5. ರಾಸಾಯನಿಕ ಸ್ಥಾನಪಲ್ಲಟ. ಪ್ರತಿವರ್ತಕದಲ್ಲಿರುವ ಒಂದು ಧಾತು ಇನ್ನೊಂದು ಧಾತುವನ್ನು ಪಲ್ಲಟಗೊಳಿಸುವ ಕ್ರಿಯೆ. 6. ರಾಸಾಯನಿಕ ದ್ವಿಸ್ಥಾನಪಲ್ಲಟ. ಪ್ರತಿವರ್ತಕದಲ್ಲಿರುವ ಗುಂಪುಗಳು ತಮ್ಮ ಅಯಾನುಗಳನ್ನು ಬದಲಾಯಿಸಿಕೊಳ್ಳುವ ಕ್ರಿಯೆ. 7. ಬಹಿರುಷ್ಣಕ ಕ್ರಿಯೆ. ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆಯಾಗುವ ಕ್ರಿಯೆ. 8. ಅಂತರುಷ್ಣಕ ಕ್ರಿಯೆ. ರಾಸಾಯನಿಕ ಕ್ರಿಯೆ ನಡೆಯಲು ಶಕ್ತಿಯ ಆವಶ್ಯಕತೆ ಇರುವ ಕ್ರಿಯೆ. 9. ಉಷ್ಣ ವಿಭಜನ ಕ್ರಿಯೆ. ವಿಭಜನಾ ಕ್ರಿಯೆ ಕಾಸುವ ಮೂಲಕ ನಡೆಯುವ ಕ್ರಿಯೆ. 10. ಉತ್ಕರ್ಷಣೆ. ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಪಡೆದುಕೊಳ್ಳುವ ಕ್ರಿಯೆ. 11. ಅಪಕರ್ಷಣೆ. ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಕಳೆದುಕೊಳ್ಳುವ ಕ್ರಿಯೆ. 12. ರೆಡಾಕ್ಸ್ ಕ್ರಿಯೆ. ಉತ್ಕರ್ಷಣೆ ಹಾಗೂ ಅಪಕರ್ಷಣೆ ಜೊತೆಯಾಗಿ ನಡೆಯುವ ಕ್ರಿಯೆ. 13. ಸಂಕ್ಷರಣ. ಲೋಹವು ತನ್ನ ಸುತ್ತಮುತ್ತಲಿನ ವಸ್ತುಗಳಿಂದ ಆಕ್ರಮಿಸಲ್ಪಟ್ಟು ಪದರ ಉಂಟಾಗುವ ಕ್ರಿಯೆ. 14. ಕಮಟುವಿಕೆ. ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆಗೊಂಡು ವಾಸನೆ ಮತ್ತು ರುಚಿ ಬದಲಾಗುವುದು. 15. ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸುವ ಅಂಶಗಳು: ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲದ ಬಿಡುಗಡೆ, ತಾಪದಲ್ಲಿ ಬದಲಾವಣೆ.